ಕೋಲಾರದಲ್ಲಿ ಮೊದಲ ಬಾರಿಗೆ ಕರ್ನಾಟಕ ಬೈಕ್ಸ್ ಟಾಯ್ಸ್ ನೂತನ ಮಳಿಗೆ ಆರಂಭ. ಕೋಲಾರನಗರದ ಟೆಲಿಫೋನ್ ಕಾಲೋನಿ ಸರವಣ ಟಿವಿಎಸ್ ಹತ್ತಿರ ಸರ್ ಎಂ ವಿಶ್ವೇಶ್ವರಯ್ಯ ಶಾಲೆಯ ಮುಂಭಾಗದಲ್ಲಿ ಇಲಿಯಾಸ್ ಪಾಷಾ ಮತ್ತು ನವಾಜ್ ಪಾಷಾ ರವರ ಒಡೆತನದ ಕರ್ನಾಟಕ ಬೈಕ್ಸ್ ಟಾಯ್ಸ್ ನೂತನ ಮಳಿಗೆ ಆರಂಭವಾಗಿದೆ. ಮಾಲೀಕರಾದ ಇಲಿಯಾಸ್ ಪಾಷಾ ಮತ್ತು ನವಾಜ್ ಪಾಷಾರವರು ಮಾತನಾಡಿ, ಕೋಲಾರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎರಡು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಹೊಂದುವ ಎಲ್ಲ ರೀತಿಯ ಬ್ಯಾಟರಿ ಕಾರ್, ಜೀಪ್ ಮತ್ತು ಇತರೆ ಆಟೋಟ ವಾಹನಗಳು ದೊರೆಯಲಿದ್ದು, ಕೋಲಾರ ಮತ್ತು ಜಿಲ್ಲೆಯ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ. ಆನ್ಲೈನ್ ಸಪ್ಲೈ ಇದ್ದು ಹೆಚ್ಚಿನ ವಿವರಗಳಿಗೆ ಆರು ಮೂರು ಆರು ಒಂದು ಸೊನ್ನೆ ಒಂದು ಎರಡು ಎರಡು ಸೊನ್ನೆ ಐದು ಮತ್ತು ಒಂಬತ್ತು ಐದು ಮೂರು ಐದು ಏಳು ಆರು ಆರು ಏಳು ಆರು ಐದು, ಮತ್ತೊಂದು ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಎಂಟು ಏಳು ಏಳು ಒಂಬತ್ತು ಎಂಟು ಈ ಸಂಖ್ಯೆಗಳನ್ನು ಸಂಪರ್ಕಿಸಿ ಎಂದರು.
ಇದೆ ನೋಡಿ, ಇದು ನೋಡಕ್ಕೆ ಚಿಕ್ಕದು, ಇದು ನೋಡಕ್ಕೆ ಚಿಕ್ಕದಿರೋದು, ಆದ್ರೂ ಇದು ಒಂದು ವರ್ಷದಿಂದ ಐದರಿಂದ ಆರು ವರ್ಷ ಮಗು ತನಕ ಕೂತ್ಕೋಬಹುದು. ಇದರಲ್ಲಿ ಮ್ಯಾನ್ಯುವಲ್ ಇದೆ, ರಿಮೋಟ್ ಕಂಟ್ರೋಲ್ ಇದೆ, ವಿತ್ ಫೋನ್ ಬ್ಲೂಟೂತ್ ಕನೆಕ್ಷನ್ ಹಾಕೋಬಹುದು, ಯೂಟ್ಯೂಬ್ ಹಾಕೋಬಹುದು, ಎಲ್ಲ ಮಾಡ್ಕೋಬಹುದು. ಇದು ಟಾಪ್ ಕಲೆಕ್ಷನ್. ಅದಕ್ಕಿಂತ ಬಂದ್ರೆ ಇದಕ್ಕೆ ರಿಮೋಟ್ ಬರಲ್ಲ, ಇದು ಮ್ಯಾನ್ಯುವಲ್. ಇದು ಮ್ಯಾನ್ಯುವಲ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ ಅಲ್ಲಿ ಇದೆ. ಹಾರ್ಲಿ ಡೇವಿಡ್ಸನ್ ಟೈಪ್ ತರ ಇದೆ, ಬುಲೆಟ್ ಟೈಪ್ ತರ ಇದೆ, ಎಲ್ಲ ಇದೆ. ಜೀಪ್ ನೋಡ್ಬೋದು, ಫರಾರಿ ನೋಡ್ಬೋದು, ವೆಸ್ಪಾ ತರ ಇಬ್ರು ಮಕ್ಕಳು ಕೂತ್ಕೊಂಡು ಓಡಿಸ್ಬೋದು. ಇದು ಐದೈದು ವರ್ಷ ಮಕ್ಕಳು, ಇಬ್ಬರು ಮಕ್ಕಳು ಕೂತ್ಕೊಂಡು ಓಡಿಸ್ಬೋದು.
ವೆಯ್ಟ್ ವೆಯ್ಟ್
ವೇಟ್ ಆರಾಮಾಗಿ around thirty to forty KG ತನಕ ಕೂತ್ಕೋಬಹುದು ಇದರಲ್ಲಿ. ನಮ್ಮ ಹತ್ರ ಬೈಕ್ಸ್ ಕಲೆಕ್ಷನ್ಸ್ ಇದೆ. ಇನ್ನ ನಮ್ಮ ಹತ್ರ ಐತೆ, ಎಲ್ಲ ಖಾಲಿ ಆಗಿದೆ. ಇದು ಬರೀ ಡಿಸ್ಪ್ಲೇಗೋಸ್ಕರ ಇಟ್ಕೊಂಡಿರೋದು ನಾವು. ಇದೊಂದ್ ಮಾಡ್ಲು, ಇದೊಂದ್ ಮಾಡ್ಲು. ಇದ್ ನೋಡಿ, ಕೋಲಾರಲ್ಲಿ ಫಸ್ಟ್ ಟೈಮ್ ತರಿಸಿದೀನಿ. ಇದು ಸ್ವಲ್ಪ ಹೆವಿ ಗಾಡಿ. ಇದು ನಲ್ವತ್ತರಿಂದ ಐವತ್ ಕೆಜಿ ಮಕ್ಕಳು ಕೂತ್ಕೊಂಡು ಓಡಿಸ್ಬೋದು. ಇದು ಇದು ನಾನು ಓಡಿಸ್ಬಿಟ್ಟಿದೀನಿ.
ಅಂದ್ರೆ ದೊಡ್ಡವ್ರ ವೆಯ್ಟ್ ಕೂಡ ತಡೆಯತ್ತದ.
ಆ, ನಾನ್ ಕೂಡ ಕೂತ್ಕೊಂಡು ಓಡಿಸಿದ್ದೀನಿ. ಇದು ಇದು ಕೂಡ ನಮ್ಮ ಹತ್ರ ಲೇಟೆಸ್ಟ್ ಆಗಿ ಬಂದಿದೆ ನೋಡಿ. ಈ ಕಾರ್ ಇದೆ ಲೇಟೆಸ್ಟ್. ಇದರಲ್ಲಿ ಅರೌಂಡ್ ತರ್ಟಿ ಕೆಜಿ ತನಕ ಕೂತ್ಕೋಬಹುದು, ಅರೌಂಡ್ ತರ್ಟಿ ಕೆಜಿ ತನಕ ಕೂತ್ಕೋಬಹುದು. ಇನ್ನ ಬೇಜಾನ್ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ, ಬೇಜಾನ್ ಕಲೆಕ್ಷನ್ಸ್ ಇದೆ ನೋಡ್ಬೋದು. ಜೀಪ್ ನೋಡ್ಬೋದು, ಕಾರ್ ನೋಡ್ಬೋದು. ನಿನ್ನೆ ನಮ್ಮ ಅಂಗಡಿ ಓಪನಿಂಗ್ ಗೋಸ್ಕರ ಎಲ್ಲ ಡಿಸ್ಕೌಂಟ್ ಇಕ್ಕಿ ಮಕ್ಕಳಿಗೋಸ್ಕರ ಓದಕ್ಕೆ ಅಂತ ಒಂದು ಸ್ಪೆಷಲ್ ಗಿಫ್ಟ್ ಕೂಡ ಇಕ್ಕಿದ್ರಿ ನಾವು, ಟಾಕಿಂಗ್ ಬುಕ್. ಇದು ಮಕ್ಕಳಿಗೆ ಓದಕ್ಕೆ ಅನುಕೂಲ ಆಗುತ್ತೆ ಆರಾಮಾಗವರು. ಇದ್ ನೋಡಿದ್ರೆ ಇದ್ರಲ್ಲಿ ಟಾಕಿಂಗ್ ಇರುತ್ತೆ. A B C A ಓದಿದ್ರೆ ಎ ಅಂತ ಹೇಳಿ ಅದಕ್ಕೆ A for apple, B for ball ಎಲ್ಲ ಹೇಳುತ್ತೆ ಆರಾಮಾಗಿ. ಇದೆಲ್ಲ ಮಕ್ಕಳಿಗೋಸ್ಕರ ನಾವು ಮಕ್ಕಳಿಗೆ ನಮ್ ಕಡೆಯಿಂದ ಆಫರ್ ಬಿಟ್ಟು ನಮ್ ಕಡೆಯಿಂದ ಮಕ್ಕಳಿಗೆ ಏನಾದ್ರು ಒಂದ್ ಮಾಡ್ಬೇಕಂತ ಒಂಥರ ಈ ತರ ಬುಕ್ ಕೂಡ ನಾವು ಕೊಟ್ಟಿದ್ದೀರಿ ಗಿಫ್ಟ್. ಇದು ನಿನ್ನೆನೆ ಕ್ಲೋಸ್ ಮಾಡೋ ಅನ್ಕೊಂಡಿದ್ದು, ಕಸ್ಟಮರ್ ಡಿಮ್ಯಾಂಡ್ ಗೋಸ್ಕರ ಅದೇ ಆಫರ್ ಇದೆ. ಇನ್ನೂ ಒಂದ್ ವಾರ ಇಕ್ಕೋಣ ಅಂತ. ಇನ್ನ ನಾಳೆ ನಾಳಿದ್ದು ಇನ್ನ ಬೇಜಾನ್ ಕಲೆಕ್ಷನ್ ಬರುತ್ತೆ. ಒಂದ್ಸಾರಿ ವಿಸಿಟ್ ಮಾಡಿ.
ರೆಡ್ಡಿ ಎಲೆಕ್ಟ್ರಾನಿಕ್ಸ್ ಇಂದ ಲೆಫ್ಟ್ ತಗೊಂಡ್ರೆ ಸ್ವಲ್ಪ ಮುಂದೆ ಬಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಸ್ಕೂಲ್ ಇದೆ. ಸ್ಕೂಲ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಒಂದು ವಾಟರ್ ಫಿಲ್ಟರ್ ಇದೆ. ವಾಟರ್ ಫಿಲ್ಟರ್ ಆಪೋಸಿಟ್ ನಮ್ಮ ಅಂಗಡಿ ಇರೋದು. ಒಂದ್ಸರಿ ವಿಸಿಟ್ ಮಾಡಿ, ಕರ್ನಾಟಕ ಬೈಕ್ಸ್ ಅಂಡ್ ಟಾಯ್ಸ್ ಅಂತ. ನಮ್ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು six three six one zero one double two zero five, double nine six four six eight six triple two ಎರಡು ಕಾಂಟ್ಯಾಕ್ಟ್ ನಂಬರ್.
ಹಾಂ sir.
ನೀವು ಯಾವ ನಂಬರ್ಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. Nine six two zero six four double five four seven ನಮ್ಮ ಇನ್ನೊಂದು ಕಾಂಟ್ಯಾಕ್ಟ್. ಯಾವ್ದಾದ್ರು ರೀಚ್ ಆಗಿಲ್ಲ ಅಂದ್ರೆ, ಬಿಸಿ ಇದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ಕಸ್ಟಮರ್ ಫೋನ್ ಮಾಡ್ತಾ ಇರ್ತಾರೆ. ಒಂದ್ ನಂಬರ್ ಇಲ್ಲ ಅಂದ್ರೆ ಇನ್ನೊಂದ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಸಿಕ್ಕಿಲ್ಲ ಅಂದ್ರೆ ಕೂಡ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಯಾರಂದ್ರೆ ಒಬ್ರು ಇದ್ದೇ ಇರ್ತಾರೆ ಇಲ್ಲಿ ನಿಮ್ಗೆ. ಕಸ್ಟಮರ್ಗೆ service main important service. Service charges ತಗೊಳ್ಳಲ್ಲ ನಾವು. ಸ್ಪೇರ್ಸ್, ಬರೀ ಸ್ಪೇರ್ಸ್ ಏನಾದ್ರು ಹೋಗಿದ್ರೆ ಸ್ಪೇರ್ಸ್ ಮಾತ್ರ ಚಾರ್ಜ್ ಮಾಡ್ತೀರಿ. ಸ್ಪೇರ್ಸ್ ಫಿಟ್ಟಿಂಗ್ ಕೂಡ ಚಾರ್ಜಸ್ ಮಾಡಲ್ಲ.
ಆರು ತಿಂಗಳು ಆದ್ಮೇಲೆ
ಆರ್ ತಿಂಗಳು ನಮ್ಮ ಹತ್ರ ಯಾವ್ದಾನ ವೆಹಿಕಲ್ ತಗೊಳ್ಳಿ ನೀವು, ಆರ್ ತಿಂಗಳು ನಮ್ ಕಡೆಯಿಂದ ಬ್ಯಾಟ್ರಿ ಗ್ಯಾರಂಟಿ ಕೊಡ್ತೀರಿ. ಆರ್ ತಿಂಗಳು ಒಳಗಡೆ ಏನಾದ್ರು ಆದ್ರೆ ಫ್ರೀ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಿ. ಆರ್ ತಿಂಗಳು ಮೇಲೆ ಹೋದ್ರೆ ಸರ್ವಿಸ್ ಚಾರ್ಜಸ್ ಇರಲ್ಲ, ಫಿಟ್ಟಿಂಗ್ ಚಾರ್ಜಸ್ ಇರಲ್ಲ. ಏನ್ ಬ್ಯಾಟ್ರಿ ಹೋಗಿದ್ರೆ ಬ್ಯಾಟ್ರಿ ಅಮೌಂಟ್ ಮಾತ್ರ ನೀವು ಪೇ ಮಾಡ್ಬೇಕಾಗುತ್ತೆ. ಫಿಟ್ಟಿಂಗ್ ಚಾರ್ಜಸ್ ಇರಲ್ಲ, ಸರ್ವಿಸ್
ಕಮ್ಮಿನೇ ಬ್ಯಾಟ್ರಿ.
Service charge.
Charges ಇರಲ್ಲ, ಏನಿಲ್ಲ. Full life time service free ಇರುತ್ತೆ. ನೀವು ಯಾವಾಗನ ಫೋನ್ ಮಾಡಿ, ಎತ್ಕೊಂಡ್ ಬರಕ್ಕಾಗಿಲ್ಲ, ಯಾವ್ದು ಹಳ್ಳಿಯಿಂದ ಹೋಗಿದ್ದೀರಾ, ಹತ್ತು ಕಿಲೋಮೀಟರ್ ಸರ್ ನಮ್ಗೆ ಬರಕ್ಕಾಗಿಲ್ಲ, ನಮ್ಗೆ ಒನ್ ಅವರ್ ಎರಡು ಅವರ್ ಮುಂಚೆ ತಿಳಿಸ್ಬೇಕು. ನಾವು ಸ್ಪಾಟ್ ಅಲ್ಲೇ ಬಂದು ಅಲ್ಲೇ ವಿಸಿಟ್ ಮಾಡ್ತೀರಿ. ಅಲ್ಲಿ ರೆಡಿ ಆದ್ರೆ ಅಲ್ಲೇ ರೆಡಿ ಮಾಡ್ಕೊಟ್ಬಿಡ್ತೀರಿ. ಅಲ್ಲಿ ರೆಡಿ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಗೆ ಒಂದು ಒಂದಿನ ಟೈಮ್ ಕೊಡ್ಬೇಕು ನೀವು. ಇಲ್ಲಿ ಎತ್ಕೊಂಡ್ಬಂದು ನಾವು ಇಲ್ಲೇ ಸರ್ವಿಸ್ ಮಾಡಿ ಮತ್ತೆ ನಿಮ್ಗೆ ಕರ್ ಇಲ್ಲಿ ಕರ್ಸಿ ಓಡಿಸಿ ಮತ್ತೆ ನಿಮ್ಗೆ ಕಳ್ಸ್ಕೊಡ್ತೀರಿ.
All the best sir.
Sir, ನನ್ನ ಹೆಸರು ಇಲಿಯಾಸ್ ಅಂತ. ಇದು ನಾವು ಕೋಲಾರ್ನಲ್ಲಿ ಫಸ್ಟ್ ಟೈಮ್ ಇದು ಈ ತರ ಟಾಯ್ಸ್ ಒಂದು ಹೊಸ ಹೊಸ ಮಾಡಲ್ ಕೋಲಾರ್ಗೆ ತರಿಸಿದ್ದೀರಿ ನಾವು. ಯಾಕಂದ್ರೆ ಬೇರೆ ಬೇರೆ ಆಚೆ ಕಡೆ ಹೋಗೋರ್ಗೆಲ್ಲ ಸರ್ವಿಸ್ ಇಲ್ಲೇ ಸಿಗ್ತದೆ. ಏನ್ ಬೇಕಾದ್ರೂ ಸರ್ವಿಸ್ ಮಾತ್ರ ಫ್ರೀ ಇರ್ತದೆ ಇವ್ರಿಗೆ. ಬ್ಯಾಟ್ರಿದು ವಾರಂಟಿ ಎಲ್ಲ ಆರು ತಿಂಗಳು ಇರ್ತದೆ. ಏನೋ ಇರ್ಲಿ ನಾವು ಅದು ಮಾಡ್ಕೊಡ್ತೀರಿ. ದೊಡ್ಡ ಗಾಡಿ ತಗೊಂಡು ಹೋದ್ರೆ ಆನ್ the spot ತಗೊಂಡ್ ಬರೋಕ್ಕಾಗಿಲ್ಲ ಅಂದ್ರೆ ನಾವು ಅಲ್ಲೇ ಸರ್ವಿಸ್ ಕೊಡ್ತೀರಿ. ನಮ್ಮ ಹತ್ರ ಎರಡೂವರೆಯಿಂದ ಬೈಕ್ ಸ್ಟಾರ್ಟ್ ಆಗತ್ತೆ, ನಾಲ್ಕೂವರೆಯಿಂದ ಜೀಪ್ ಸ್ಟಾರ್ಟ್ ಆಗತ್ತೆ. ಅದ್ರಲ್ಲಿ ಸುಮಾರು ವೆರೈಟಿ ಇದೆ. ಅವ್ರು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಮೆಟಾಲಿಕ್ ಇರ್ತದೆ, ನಾನ್ ಮೆಟಾಲಿಕ್ ಇರ್ತದೆ, ಐದ್ ಮೋಟರ್ದು ಇರ್ತದೆ, ನಾಲ್ಕು ಮೋಟರ್ದು ಇರ್ತದೆ. ಈ ತರ ಅಂದ್ರೆ ನೋಡಕ್ಕೆ ಹೊಸ ಹೊಸ ಡಿಸೈನ್ ತರ ನಾವು ತರ್ಸಕ್ಕೆ ಇದು ಮಾಡ್ತಾ ಇದ್ದೀರಿ. ಆಲ್ರೆಡಿ ನಾವು ಫಸ್ಟ್ ಟೈಮ್ ಹೊಸ ಡಿಸೈನ್ ಕೊಟ್ಟಿದ್ದೀರಿ ಇಲ್ಲಿ ನನ್ನ ಓಪನಿಂಗ್ ಏನು. ಆ, ನಿಮ್ಗೆ ಇಲ್ಲಿ ಬಂದ್ರೆ ವಾಕರ್ಸ್ ಇಂದ ಇಟ್ಕೊಂಡು ಯಾವ್ದೋ ನ್ಯೂ ಮಾಡಲ್ ಏನಿದೆ ಅದು ಒಂದು ವರ್ಷದಿಂದ ಮಗುವಿಂದ ಹದಿನಾಲ್ಕು ವರ್ಷವರೆಗೂ ಸಿಗ್ತದೆ ನಮ್ಮ ಹತ್ರ. ಪ್ಲಸ್ ಅದ್ರ ಜೊತೆಗೆ ಹದಿನಾಲ್ಕು ವರ್ಷದಿಂದ ಇಪ್ಪತ್ತೈದು ವರ್ಷವರೆಗೂ ಮಗುಗೆ ಅವ್ರಿಗೆ ಒಂದು ಬ್ಯಾಟ್ರಿ ಗಾಡಿ ಇರ್ತದೆ. ವಿತೌಟ್ ಲೈಸೆನ್ಸ್ ಆರಾಮಾಗಿ ಓಡಿಸ್ಬೋದು ಅವರು. ಟ್ಯೂಷನ್, ಕಾಲೇಜ್ ಹೋಗೋರಿಗೆ ಎಲ್ಲ ಇರ್ತದೆ. ಅದಕ್ಕೆ ಲೈಸೆನ್ಸ್ ಏನ್ ಬೇಕಾಗಿಲ್ಲ. ಅದನ್ನು ನಮ್ದು ಶೋರೂಮ್ ಓಪನ್ ಆಗ್ತಾ ಇದೆ. ಅದಕ್ಕೆ ಇ ಎಂ ಐ ಎಲ್ಲ ಮಾಡಕ್ಕೆ ನಮ್ದು ಟಿ ವಿ ಶೋರೂಮ್ ಆಪೋಸಿಟ್ ಒಂದು ಅಂಗಡಿ ರೆಡಿ ಆಗ್ತಾ ಇದೆ.
ನೆಕ್ಸ್ಟ್ ಅದನ್ನು ಓಪನಿಂಗ್ ಇರ್ತದೆ. ನಿಮ್ಗೆ ಆ ಗಾಡಿನೂ ಇದೆ, ಅದನ್ನು ತೋರ್ತಿದೆ. ಇವತ್ತು ಒಂದು ಗಾಡಿ ಡೆಲಿವರಿ ಕೊಡ್ತಾ ಇದ್ದೀರಿ ನಾವು ಆಲ್ರೆಡಿ. ಮಿಕ್ಕಿದೆ ಇದು ಜೊತೆಗೆ ನಿಮ್ಗೆ ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಕೊಡ್ತೀವಿ. ಸರ್ವಿಸ್ ಫುಲ್ ಫ್ರೀ ಇರ್ತದೆ ನಮ್ಮ ಕಡೆಯಿಂದ. ಕೋಲಾರ್ನಲ್ಲಿ ಎಲ್ಲ ಬೇರೆ ಕಡೆ ತಗೊಂಡು ಅವರು ಎತ್ಕೊಂಡು ಹೋಗೋದು ಪ್ರಾಬ್ಲಮ್ ಇರಬಾರ್ದು. ಇಲ್ಲೇ ಏನಿದೆ ಫುಲ್ ಸರ್ವಿಸ್ ಇರ್ತದೆ, ಲೈಫ್ ಸರ್ವಿಸ್ ಇರ್ತದೆ. ಅವ್ರು ಯಾವ ಗಾಡಿ ಇರೋವರೆಗೂ ಅವ್ರು ಸರ್ವಿಸ್ ಮಾಡ್ಕೊಡ್ತೀವಿ ನಾವು.
ಸರಿ ಸರ್, ಇವಾಗ ನಾವು ಕೋಲಾರ ಜನ ನಿಮ್ಮ ಹತ್ರ ಬರಬೇಕು ಅಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್?
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು ನಂಬರ್ ಬಂದು.
ಫುಲ್ ನೀವು ಹೇಳ್ಬಿಟ್ಟು.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವಾಜ್ ಅಂತ. ಕರ್ನಾಟಕ ಬೈಕ್ಸ್ ಅಂಡ್ ಟಾಯ್ಸ್ ಇಂದ ಮೊಟ್ಟ ಮೊದಲ ಬಾರಿಗೆ ನಾವು ಕೋಲಾರಲ್ಲಿ ಒಂದು ಪ್ರಾರಂಭ ಮಾಡಿದ್ದೀರಿ. ಏನಂದ್ರೆ ಇದು ಮಕ್ಕಳಿಗೆ ಸ್ವಲ್ಪ ಡಿಫ್ರೆಂಟ್ ಇರೋ ಕಾರ್ ಕಲೆಕ್ಷನ್, ಬೈಕ್ ಕಲೆಕ್ಷನ್ ತಗೊಳ್ಳಕ್ಕೆ ಬೇರೆ ಕಡೆ ಹೋಗ್ತಾರೆ. ಆ ಉದ್ದೇಶದಿಂದ ನಾವು ನಮ್ಮ ಕೋಲಾರಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ, ನಮ್ಮ ಡಿಸ್ಟಿಕ್ ಅಲ್ಲಿ ಆ ತರ ಒಂದು ಅಂಗಡಿ ಓಪನ್ ಮಾಡ್ಬೇಕಂತ ಉದ್ದೇಶದಿಂದ ಒಂದು ಹೊಸದಾಗಿ ಅಂಗಡಿ ಓಪನ್ ಮಾಡಿದ್ದೀರಿ. ಇದರಲ್ಲಿ ಹೊಸ ಹೊಸ models, vintage cars, Rolls Royce cars, B M W jeep, Thar jeep, four into four, ನಾಲ್ಕು ಮೋಟ್ರ್, ಐದು ಮೋಟ್ರ್, ಎಲ್ಲ ವೆರೈಟಿ ವೆರೈಟಿ ಸಿಗುತ್ತೆ. ಪ್ಲಸ್ ನಿಮ್ಗೆ ಚಿಕ್ಕ ಮಕ್ಕಳಿಂದ ಹಿಡಿದು, ಟಾಯ್ಸ್ ಇಂದ ಹಿಡಿದು, ದೊಡ್ಡ ಕಾರ್ ಇಂದ ಹಿಡಿದು, ಫೋರ್ ವೀಲರ್, ಆಮೇಲೆ remote control car, manual car ಎಲ್ಲ ಅವೈಲಬಲ್ ಇದೆ. ಒಂದ್ಸಾರಿ ನೀವು ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ ನೋಡಿ. ಇನ್ನೊಂದು, ಆನ್ಲೈನ್ ಕಿಂತ ಎರಡ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ಬೇರೆ ಅಂಗಡಿಗಿಂತ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇಲ್ಲಿಂದ ಹೋಗ್ಬೇಕು. ಪರವಾಗಿಲ್ಲಪ್ಪ, ನಮ್ಮ ಅಂಗಡಿಗೆ ಇಲ್ಲಿ ಬಂದು ತಗೊಂಡ್ ಹೋಗಿದ್ದೀರಿ, ಬೇರೆ ಅಂಗಡಿಯಿಂದ ನಮ್ಮ ಅಂಗಡಿಗೆ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದ್ದೀರಿ ನಾವು. ನಿನ್ನೆನೆ ನಾವು ಪ್ರಾರಂಭ ಮಾಡಿರೋದು. ಇವತ್ತು ಇದು ಆಫರ್. ನಿನ್ನೆ ಒಂದಿನ ಆಫರ್ ಇಕ್ಬೇಕಂದಿದ್ದು ಕಸ್ಟಮರ್ಸ್ ಡಿಮ್ಯಾಂಡ್ಗೋಸ್ಕರ ಇವತ್ತು ನಾವು ಅದೇ ಆಫರ್ ಇಕ್ಕಿದ್ದೀರಿ. ನಾಳೆ ಕೂಡ ಅದೇ ಆಫರ್ ಇಕ್ತೀರಿ. ನಾಳೆ ನಾಳಿದ್ದು ಇನ್ನ ನಮ್ಮ ಹತ್ರ ಬೇಜಾನ್ ಕಲೆಕ್ಷನ್ಸ್ ಬರ್ತಾ ಇದೆ. ಅದರಲ್ಲಿ ಇನ್ನ ನೀವು ವೆರೈಟಿ ವೆರೈಟಿ ನೋಡ್ಬೋದು. ನೋಡ್ದಿರೋ ಕಾರ್ ನೋಡ್ಬೋದು, ನೋಡ್ದಿರೋ ಬೈಕ್ ನೋಡ್ಬೋದು. ವಿಂಟೇಜ್ ಕಲೆಕ್ಷನ್ಸ್ ಇದೆ, ಬಿ ಎಂ ಡಬ್ಲ್ಯೂ ಕಲೆಕ್ಷನ್ಸ್ ಇದೆ, ಥಾರ್ ಕಲೆಕ್ಷನ್ ಇದೆ, ವೆರೈಟಿ ವೆರೈಟಿ ಇದೆ. ಹೇಳಿದ್ರೆ ಗೊತ್ತಾಗಲ್ಲ, ಒಂದ್ಸರಿ ವಿಸಿಟ್ ಮಾಡಿ ನೀವು. ಎರಡೂವರೆ ಸಾವಿರದಿಂದ ನಮ್ಮ ಹತ್ರ ಹದಿನೈದು ಸಾವಿರ ತನಕ ಜೀಪು ಇದೆ, ಟೂ ವೀಲರ್ ಇದು, ಬೈಕು ಇದೆ, ಎಲ್ಲ ಇದೆ, ರಿಮೋಟ್ ಕಂಟ್ರೋಲ್ ಇದೆ.